ಮೈಸೂರಿನ ನಗರ ಬಸ್‌ಗಳಲ್ಲಿ ಅಂಧರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಧ್ವನಿ ಸ್ಪಂದನ ಡಿವೈಸ್ ಅಳವಡಿಕೆಗೆ ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ಚಾಲನೆ ನೀಡಿದರು. ಬಸ್‌ಗಳಲ್ಲಿ ಈ ಡಿವೈಸ್‌ನ ಬಟನ್ ಒತ್ತುವುದರಿಂದ ಬಸ್ ಎಲ್ಲಿಗೆ ಹೋಗುತ್ತದೆ ಎಂಬುದರ ಕುರಿತು ಧ್ವನಿಯ ಮೂಲಕ ಮಾಹಿತಿ ದೊರೆಯುತ್ತದೆ.
ತರಬೇತಿ ಕೂಡ, ಇದನ್ನ ಉಪಯೋಗಿಸುವಂತ ತರಬೇತಿ ಕೂಡ ನೀಡಲಾಗಿದೆ.
ಬಳಿಕ ರಾಮಲಿಂಗಾ ರೆಡ್ಡಿ, ದೆಹಲಿಯ IITಯಲ್ಲಿ ಧ್ವನಿ ಸ್ಪಂದನ ಡಿವೈಸ್ ತಯಾರಿಸಲಾಗಿದ್ದು, ಈ ಡಿವೈಸ್ ಬಳಕೆ ಕುರಿತು ವಿವೇಕಾನಂದ ಸಂಸ್ಥೆ ಅಂಧರಿಗೆ ತರಬೇತಿ ನೀಡಿದೆ. ಮುಂದಿನ ದಿನಗಳಲ್ಲಿ KSRTC ಬಸ್‌ಗಳಲ್ಲಿ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಇಲ್ಲಿ GIZ ಒಡಂಬಡಿಕೆ ಮಾಡಿಕೊಂಡು ಕಣ್ಣಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಡಿವೈಸ್ ಕಂಡುಹಿಡಿಯೋದಕ್ಕೆ ನಾವು ಹಣಕಾಸು ನೆರವು ಕೊಡ್ತೀವಿ ಅಂತೇಳಿ IIT ಡೆಲ್ಲಿನವ್ರಿಗೆ ಅವರು ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡ್ರು.